ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಇವತ್ತುಂಟಲ್ಲ ನಾನು ವೆಜ್ ರೆಸಿಪಿ ಮಾಡ್ತಾ ಇದ್ದೇನೆ. ಅಂದರೆ ಬೀಟ್ರೂಟ್ ಮತ್ತು ವೈಟ್ ಹೆಸರು ಕಾಳು ಹಾಕಿ ಒಂದು ಪದಾರ್ಥ ಮಾಡ್ತಾ ಇದ್ದೇನೆ. ಹಾಗೇನೆ ಕ್ಯಾಬೇಜಿನ ಒಂದು ಕಬಾಬ್ ಮಾಡಬೇಕು ಅಂತ ಹೇಳಿ ಉಂಟು. ಯಾವ ರೀತಿ ಬರ್ತದೆ ಅಂತ ಹೇಳಿ ಗೊತ್ತಿಲ್ಲ, ಫಸ್ಟ್ ಟೈಮ್ ಆಗಿ ಮಾಡ್ತಾ ಇದ್ದೇನೆ. ಹಾಗೇನೆ ನೋಡುವ, ನನ್ನ ಸ್ಟೈಲಲ್ಲೇ ನಾನು ಇವತ್ತು ಕ್ಯಾಬೇಜಿನ ಒಂದು ಕಬಾಬ್ ಮಾಡಬೇಕು ಅಂತ ಉಂಟು. ಹಾಗೇನೆ ನಿಮಗೆ ನನ್ನ ವಿಡಿಯೋ ಎಲ್ಲ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೇ ನೀವು ಯಾರು ಅಂತ ಹೇಳಿ ನನಗೆ ಗೊತ್ತಾಗೋದು. ಹಾಗೇನೆ ಯಾಕೆ ಇನ್ನೂ ಕೂಡ ನೀವು ತಡ ಮಾಡ್ತಾ ಇದ್ದೀರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ಇಲ್ಲಿ ನೋಡಿ, ಹೆಸರು ಕಾಳನ್ನು ನಾನು ಒಂದು ಕಾಲು ಗಂಟೆ ನೆನೆ ಹಾಕಿಟ್ಟಿದ್ದೆ. ಆಮೇಲೆ ಚೆನ್ನಾಗಿ ತೊಳೆದು ನೋಡಿ ಒಂದು ಪಾತ್ರೆಗೆ ಹಾಕಿದ್ದೇನೆ ನೋಡಿ. ಬಿಳಿ ಹೆಸರು ನೋಡಿ. ಆಮೇಲೆ ಬೀಟ್ರೋಟ್, ಒಂದು ಬೀಟ್ರೋಟ್ ತಗೊಂಡಿದ್ದೇನೆ, ಅದನ್ನು ಕೂಡ ನೋಡಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ ನೋಡಿ. ಇದನ್ನು ಕೂಡ ಇದರ ಜೊತೆಗೆ ಹಾಕಿ ಬೇಯಿಸ್ಲಿಕ್ಕೆ ಉಂಟು ಈಗ. ಆಮೇಲೆ ನಾನು ಇದಕ್ಕೆ ಒಂದು ಅರ್ಧ ಈರುಳ್ಳಿಯನ್ನು ನೋಡಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೇನೆ ಒಂದು ಸಣ್ಣ ಟೊಮೆಟೊ ಹಾಕ್ತಾ ಇದ್ದೇನೆ, ಬೇರೆ ಏನು ಹಾಕುವುದಿಲ್ಲ. ಶುಂಠಿ ಕಾಯಿ ಮೆಣಸೆಲ್ಲ ಬೇಕಿದ್ರೆ ಹಾಕ್ಬೋದು. ನಾನು ಕೇವಲ ಈರುಳ್ಳಿ ಮತ್ತು ಒಂದು ಟೊಮೆಟೊ ಕೂಡ ಹಾಕ್ತಾ ಇದ್ದೇನೆ ಅಷ್ಟೇ. ಇನ್ನು ಇದಕ್ಕೆ ಸ್ವಲ್ಪ ನೀರು ಮತ್ತು ಉಪ್ಪು ಹಾಕಿದನ್ನು ಬೇಯಲಿಕ್ಕೆ ಇಡುವ. ನೋಡಿ ಇವಾಗ ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಇದನ್ನು ಬೇಯಿಸುವ. ಎರಡು ಕೂಡ ಒಂದೇ ಟೈಮಲ್ಲಿ ಬೇಯ್ತದೆ, ಹೆಸರು ಕಾಳು ಕೂಡ ಆಮೇಲೆ ಬೀಟ್ರೋಟ್ ಕೂಡ ಒಂದೇ ಟೈಮಲ್ಲಿ ಬೇಯ್ತದೆ. ಏನು ಬೆಂದು ಜಾಸ್ತಿ ಏನಾಗೋದಿಲ್ಲ. ಹಾಗೆ ನಾನು ಎರಡನ್ನು ಕೂಡ ಒಟ್ಟಿ ಒಟ್ಟಿಗೆ ಹಾಕಿದ್ದೇನೆ. ನೋಡುವ ಮತ್ತೆ. ನೋಡಿ ಇಲ್ಲಿ ನಾನು ಬೀಟ್ರೋಟಿನ ಪದಾರ್ಥಕ್ಕೆ ಒಂದು ಆರು ಬ್ಯಾಡಿಗೆ ಮೆಣಸನ್ನು ಫ್ರೈ ಮಾಡಿ ತಗೊಂಡಿದ್ದೇನೆ. ಆಮೇಲೆ ಒಂದು ಅರ್ಧ ಸ್ಪೂನಿನಷ್ಟು ಜೀರಿಗೆ, ಆಮೇಲೆ ಒಂದು ಕಾಲು ಸ್ಪೂನಿನಷ್ಟು ಅರಶಿನ ಪುಡಿ, ಆಮೇಲೆ ಒಂದು ಸ್ಪೂನು ಕೊತ್ತಂಬರಿ ಕಾಳು, ಇಲ್ಲಿ ಸ್ವಲ್ಪ ಹುಳಿ, ಕೊತ್ತಂಬರಿ ಮತ್ತು ಮೆಣಸನ್ನು ಫ್ರೈ ಮಾಡಿದ್ದೇನೆ. ಹಾಗೆ ಇಷ್ಟೇ ಸಾಮಗ್ರಿ. ಆಮೇಲೆ ನೋಡಿ ಒಂದು ಅರ್ಧ ಹೋಳಿನಷ್ಟು ತೆಂಗಿನ ತುರಿ. ನಾನು ತರಕಾರಿಗೆ ಇಷ್ಟೇ ಹಾಕೋದು. ತರಕಾರಿಗೆ ಜಾಸ್ತಿ ಸಾಮಗ್ರಿ ಹಾಕಿದರೆ ಒಳ್ಳೆಯದಾಗೋದಿಲ್ಲ. ನೋಡಿ ಕೇವಲ ಇಷ್ಟೇ ಹಾಕಿ ಮಾಡಿ ನೋಡಿ ಒಮ್ಮೆ, ತುಂಬ ಸೂಪರಾಗಿ ಬರ್ತದೆ. ನಾನು ಬೆಳ್ಳುಳ್ಳಿ ಹಾಗೇನು ಹಾಕೋದಿಲ್ಲ ಇದಕ್ಕೆ. ನೋಡಿ ಇಷ್ಟೇ ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡುವ. ನೋಡಿ ಕ್ಯಾಬೇಜ್ ಕಬಾಬಿಗೆ ನಾನಿಲ್ಲಿ ಕ್ಯಾಬೇಜನ್ನು ನೋಡಿ ತುಂಬ ತೆಳುವಾಗಿ ಕಟ್ ಮಾಡಿದ್ದೇನೆ ನೋಡಿ. ಇದಕ್ಕೆ ಒಂದು ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆ ನೋಡಿ ಕಬಾಬ್ ಹುಡಿ ಪ್ಯಾಕೆಟು, ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತಾ ಇದ್ದೇನೆ. ಆಮೇಲೆ ನೋಡಿ ಸ್ವಲ್ಪ ಸೋಯಾ ಸಾಸ್ ಹಾಕ್ತಾ ಇದ್ದೇನೆ ನಾನು. ಆಮೇಲೆ ನಾನು ಇದಕ್ಕೆ ನೋಡಿ ಒಂದು ಎರಡು ಸ್ಪೂನು ಕಾರ್ನ್ಫ್ಲವರ್ ಕೂಡ ಹಾಕ್ತೇನೆ. ನೋಡಿ, ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡುವ. ನೀರು ಬೇಕಿದ್ರೆ ಆಮೇಲೆ ನೋಡಿ ಹಾಕಿದರೆ ಆಯಿತು. ನೋಡಿ, ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತೇನೆ, ಇದು ಮಿಕ್ಸ್ ಆಗಿ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಇವಾಗ ನಾನು ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಕಮ್ಮಿ ಉಂಟು, ಕಬಾಬ್ ಹುಡಿಯಲ್ಲಿ ಉಪ್ಪು ಇತ್ತು, ಆದರೂ ಕೂಡ ಸಾಕಾಗಲಿಲ್ಲ. ನೋಡಿ, ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ನೋಡಿ, ಈಗ ಇದನ್ನು ಒಂದು ಹತ್ತು ನಿಮಿಷ ಇಡುವ, ಆಮೇಲೆ ಇದನ್ನು ಫ್ರೈ ಮಾಡುವ. ನೋಡಿ, ಬೀಟ್ರೂಟ್ ಮತ್ತು ಹೆಸರುಕಾಳು ಈಗ ಬೆಂದಿದೆ. ನಾನು ಆವಾಗಲೇ ಗ್ಯಾಸನ್ನು ಆಫ್ ಮಾಡಿಟ್ಟಿದ್ದೆ, ಅಂದರೆ ಗ್ರೈಂಡ್ ಆಗುವಾಗ ಲೇಟ್ ಆಯಿತು ಸ್ವಲ್ಪ. ಹಾಗೆ ನೋಡಿ, ಈಗ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಕೂಡ ಹಾಕ್ತಾ ಇದ್ದೇನೆ. ನೋಡಿ, ಇವಾಗ ನೀರೆಲ್ಲ ಹಾಕಿ ಎಷ್ಟು ಹದ ಬೇಕು ಅಷ್ಟು ಹದ ಮಾಡಿದ್ದೇನೆ. ಇವಾಗ ನೋಡಿ, ಉಪ್ಪೆಲ್ಲ ಚೆಕ್ ಮಾಡಿ ಉಪ್ಪನ್ನು ಹಾಕ್ತಾ ಇದ್ದೇನೆ ನೋಡಿ. ನೋಡಿ, ಇನ್ನಿದನ್ನು ಒಳ್ಳೆ ಕುದಿ ಬರಲು ಮುಚ್ಚಿಡುವ. ಇಲ್ಲಿ ನೋಡಿ, ಇವಾಗ ಪದಾರ್ಥ ಒಳ್ಳೆ ಕುದಿ ಬರ್ತಾ ಉಂಟು. ನೋಡಿ, ಇವಾಗ ಬೀಟ್ರೂಟ್ ಮತ್ತು ಹೆಸರು ಕಾಳಿನ ಪದಾರ್ಥ ರೆಡಿಯಾಗಿದೆ. ಇನ್ನಿದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು.
ನೋಡಿ, ಇಲ್ಲಿ ನಾನು ಒಗ್ಗರಣೆಗೆ ಕೂಡ ಆಯಿಲನ್ನು ಬಿಸಿ ಮಾಡ್ತಾ ಇದ್ದೇನೆ. ಇದಕ್ಕೆ ಸಾಸಿವೆ ಹಾಕುವ. ನೋಡಿ, ಸಾಸಿವೆ ಒಡೆಯುವಾಗ ಈಗ ಬೆಳ್ಳುಳ್ಳಿಯನ್ನು ಕೂಡ ಹಾಕಿದ್ದೇನೆ. ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕುವ. ನೋಡಿ, ಇವಾಗ ಇದನ್ನು ಪದಾರ್ಥಕ್ಕೆ ಹಾಕುವ. ನೋಡಿ, ಇವಾಗ ಕ್ಯಾಬೇಜ್ ಕಬಾಬ್ ಮಾಡಲಿಕ್ಕೆ ಆಯಿಲನ್ನು ಇಟ್ಟಿದ್ದೇನೆ. ಆಯಿಲ್ ಕೂಡ ಈಗ ಬಿಸಿಯಾಗಿದೆ. ಈಗ ನೋಡುವ ಯಾವ ರೀತಿ ಬರ್ತದೆ ಅಂತ ಹೇಳಿ. ನೋಡಿ, ನಾನು ಆಯಿಲ್ ಫುಲ್ ಇಡಲಿಲ್ಲ, ಕಮ್ಮಿ ಇಟ್ಟಿದ್ದೇನೆ. ಒಂದೊಂದಾಗಿ ಬಿಡುವ. ಒಂದೊಂದು ಉಂಡೆ ಮಾಡಿದರೆ ಆಯಿತು. ಸಣ್ಣದು ಉಂಡೆ ಮಾಡಿ ಸ್ವಲ್ಪ ಚಟ್ಟೆ ಮಾಡಿದ್ದೇನೆ. ಇನ್ನು ಗ್ಯಾಸನ್ನು ಸ್ವಲ್ಪ ಸ್ಲೋ ಮಾಡಿ ಇಡುವ. ಒಂದು ಸೈಡ್ ಫ್ರೈ ಆದ ನಂತರ ತಿರುಗಿಸಿ ಹಾಕಿದರೆ ಆಯಿತು. ನೋಡಿ, ಇವಾಗ ಒಂದು ಸೈಡ್ ಫ್ರೈ ಆಗಿದೆ ಸ್ವಲ್ಪ, ಇನ್ನು ತಿರುಗಿಸಿ ಹಾಕುವ. ನೋಡಿ, ಇದು ನೀರುಳ್ಳಿ ಬಜ್ಜೆ ಮಾಡಿದಾಗೆ ಆಗಿದೆ. ಈಗ ನೋಡಬೇಕು ಟೇಸ್ಟ್ ಹೇಗೆ ಉಂಟು ಅಂತ ಹೇಳಿ. ತಿರುಗಿಸಿ ಹಾಕುವಾಗ ಗ್ಯಾಸನ್ನು ಸ್ವಲ್ಪ ಫಾಸ್ಟ್ ಇಡಬೇಕು. ಅದು ಬೇಯಲಿಕ್ಕೆ ಬೇಕಾಗಿ ಸ್ಲೋ ಇಟ್ಟರೆ ಸಾಕು, ಅಂದರೆ ಇಲ್ಲದಿದ್ದರೆ ಫ್ರೈ ಆಗ್ತದೆ, ಒಳಗಡೆಯಿಂದ ಕ್ಯಾಬೇಜ್ ಬೇಯಲಿಕ್ಕಿಲ್ಲ ಹಾಗೆ. ನೋಡಿ, ಈಗ ನಾನು ಫಾಸ್ಟ್ ಇಟ್ಟಿದ್ದೇನೆ, ಈಗ ಸ್ಲೋ ಮಾಡ್ತೇನೆ. ನೋಡಿ, ಇವಾಗ ಎರಡು ಸೈಡ್ ಕೂಡ ಫ್ರೈ ಆಗಿದೆ. ಇದನ್ನು ತೆಗೆಯುವಾಗ ಗ್ಯಾಸನ್ನು ಸ್ವಲ್ಪ ಸ್ಪೀಡ್ ಮಾಡಿ ತೆಗಿಬೇಕು, ಅಂದರೆ ಇಲ್ಲದಿದ್ದರೆ ಆಯಿಲ್ ಕುಡಿಯುತ್ತದೆ. ನೋಡಿ, ಈಗ ಇದನ್ನು ತೆಗಿತೀನಿ ನಾನು. ನೋಡಿ, ಕ್ಯಾಬೇಜ್ ಕಬಾಬು.
ನೋಡುವಾಗ ಸೂಪರ್ ಉಂಟು. ಇನ್ನು ತಿಂದು ನೋಡಬೇಕು ಟೇಸ್ಟ್ ಹೇಗೆ ಉಂಟು ಅಂತ ಹೇಳಿ. ನೀರುಳ್ಳಿ ಬಜ್ಜಿ ಹಾಗೆ ಕಾಣ್ತದೆ ಈಗ. ಈಗ ನಾನು ಉಳಿದದನ್ನೆಲ್ಲ ರೆಡಿ ಮಾಡ್ತೀನಿ. ನೋಡಿ, ಕಬಾಬ್ ರೆಡಿಯಾಗಿದೆ ಕ್ಯಾಬೇಜಿನದ್ದು. ನೋಡುವ, ಟೇಸ್ಟ್ ಮಾಡಿ ನೋಡ್ತೇನೆ ಯಾವ ರೀತಿ ಉಂಟು ಅಂತ ಹೇಳಿ. ಹಾಂ, ಟೇಸ್ಟ್ ಆಗಿದೆ. ಅಂದರೆ ಕಬಾಬ್ ಪುಡಿ ಹಾಕಿದ ಕಾರಣ ಕಬಾಬಿನ ಹಾಗೆ ಆಗ್ತದೆ ಸ್ವಲ್ಪ. ಆಮೇಲೆ ಉಂಟಲ್ಲ ನೀರುಳ್ಳಿ ಬಜ್ಜಿ ಉಂಟಲ್ಲ, ಅದೇ ಥರ ಆಗ್ತಾ ಉಂಟು ಸೇಮ್ ಆಗಿ. ಟೇಸ್ಟ್ ಆಗ್ತದೆ. ಕ್ಯಾಬೇಜ್ ಇಷ್ಟ ಇಲ್ಲದವರು ಈ ರೀತಿ ಒಮ್ಮೆ ಮಾಡಿ ನೋಡಿ. ಹಾಗೇನೆ ತರಕಾರಿ ಪದಾರ್ಥ ಎಲ್ಲ ಮಾಡಿದರೆ ಉಂಟಲ್ಲ, ಈ ಥರ ಫ್ರೈ ಮಾಡಿ ಫ್ರೈ ಮಾಡಿದರೆ ಊಟ ಎಲ್ಲ ಒಳ್ಳೆ ಸೇರ್ಬೋದು. ಕೆಲವರಿಗೆ ನಾನ್ ವೆಜ್ ಇಲ್ಲದಿದ್ದರೆ ಆಗೋದಿಲ್ಲಲ್ಲ, ಹಾಗೆ ತರಕಾರಿ ಪದಾರ್ಥ ಮಾಡುವಾಗ ಈ ರೀತಿ ಫ್ರೈ ಎಲ್ಲ ಇದ್ದರೆ ಊಟ ಒಳ್ಳೆ ಸೇರ್ಬೋದು. ನೋಡಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿ, ಕ್ಯಾಬೇಜ್ ಕಬಾಬು ಇಷ್ಟೇ ಅಲ್ಲ, ಇನ್ನೂ ಕೂಡ ಆಗ್ತಾ ಉಂಟು. ನಾನೀಗ ವಿಡಿಯೋಗೋಸ್ಕರ ಇಷ್ಟನ್ನು ಮಾಡಿಟ್ಟಿದ್ದೇನೆ. ನೋಡಿ, ನೀರುಳ್ಳಿ ಬಜ್ಜಿ ಹಾಗೆ ಆಗಿದೆ ನೋಡಿ. ಕಟ್ ಮಾಡುವಾಗ ತೆಳುವಾಗಿ ಕಟ್ ಮಾಡಬೇಕು, ಇಲ್ಲದಿದ್ದರೆ ಬೇಯುವುದಿಲ್ಲ ಒಳಗಡೆಯಿಂದ. ಮತ್ತು ತೆಳುವಾಗಿ ಈ ಈ ಥರ ನೋಡಿ ತೆಳುವಾಗಿ ಫ್ರೈ ಮಾಡಬೇಕು. ನೋಡಿ, ನೋಡುವಾಗ ನೀರುಳ್ಳಿ ಬಜ್ಜಿ ಥರ ಕಾಣ್ತಾ ಉಂಟು, ತಿನ್ನುವಾಗಲೂ ಸಹ ಹಾಗೆ ಅದೇ ಸ್ವಲ್ಪ ಆಗ್ತದೆ ಹಾಗೇನೆ. ನೋಡಿ, ಬೀಟ್ರೂಟ್ ಪದಾರ್ಥ ಕೂಡ ತುಂಬ ಸೂಪರಾಗಿ ಬಂದಿದೆ ನೋಡಿ. ನೋಡಿ, ಬಿಸಿ ಬಿಸಿ ಊಟದ ಜೊತೆ ಬೀಟ್ರೂಟ್ ಮತ್ತು ಹೆಸರು ಕಾಳಿನ ಪದಾರ್ಥ ತುಂಬ ಸೂಪರಾಗಿದೆ ಪದಾರ್ಥ ಅಂತೂ. ಆಮೇಲೆ ಕ್ಯಾಬೇಜ್ ಕಬಾಬು ನೋಡಿ. ರೆಸಿಪಿ ಮಾಡಿ ಎಲ್ಲ ಆಯಿತು, ಇನ್ನು ಊಟ ಮಾಡಬೇಕು. ಹಾಗೆಯೇ ಇವತ್ತಿನ ರೆಸಿಪಿ ಎಲ್ಲ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಹೇಳಿ ನಾನು ಭಾವಿಸ್ತೀನಿ. ಹಾಗೆಯೇ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡುವ, ಅಲ್ಲಿಯವರೆಗೆ ಬಾಯ್ ಬಾಯ್.